ನಮ್ಮ ಲಕ್ಷ್ಮಣ್ ಅವರು ನನ್ನ ಚುನಾವಣೆಯಲ್ಲೂ ಸಹ ಈ ರೀತಿಯಾದಂಥ ಮತಗಳ ಒಂದು ವಿಚಾರದಲ್ಲಿ ಬದಲಾವಣೆ ಮಾಡಿಬಿಟ್ಟಿದ್ದಾರೆ, ಸಾಕಷ್ಟು ಚೇಂಜ್ ಆಗಿಬಿಟ್ಟಿದೆ. ಚಾಮರಾಜ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಕೃಷ್ಣರಾಜ ಇರ್ಬೋದು, ಕೊಡಗಿನ ಎರಡು ಕ್ಷೇತ್ರದಲ್ಲಿ ಮತಗಳನ್ನು ಹೆಚ್ಚು ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ. ಸುಮಾರು 1,45,616 ಮತಗಳು ನಡೆದಂಥ ಸಂದರ್ಭದಲ್ಲಿ ಸುಮಾರು 1,18,000 ಮತಗಳು BJPಗೆ ಬಂದ್ಬಿಟ್ಟಿದೆ. ನನಗೆ ಕೇವಲ 27,522 ಮತಗಳು ಮಾತ್ರ ನನಗೆ ಬಂದಿದೆ ಅಂತಕ್ಕಂಥದ್ದನ್ನು ಅವರು ಘಂಟಾಘೋಷವಾಗಿ ಹೇಳ್ಕೊಂಡಿದ್ದಾರೆ. ಬಹುಶಃ ನನಗನ್ನಿಸ್ತದೆ ಈ ಕ್ಯಾಂಡಿಡೇಟ್ಗೆ ಇಲ್ಲಿ ಈ ಭಾಗದಲ್ಲಿ ಇಷ್ಟು ಓಟ್ ಬಂದಿರತಕ್ಕಂಥದ್ದು ಹೆಚ್ಚು. ಏಕೆಂದರೆ ಕಳೆದ ವಿಧಾನ ಪರಿಷತ್ತಲ್ಲಿ ಅವ್ರು ಸಾಕಷ್ಟು ಸಲ ಕಂಟೆಸ್ಟ್ ಮಾಡಿದರು, ಮಾಡಿ ಸಾಕಷ್ಟು ಸಲ ಸೋತಿದ್ದಾರೆ ಅವರು. ಆ ಟೈಮ್ನಲ್ಲಿ ಬಂದಂಥ ಮತಗಳನ್ನ ನೋಡಿದ್ರೆ ಅವ್ರಿಗೆ ಇಲ್ಲಿ ಈ ಭಾಗದಲ್ಲಿ ಇಷ್ಟು ಮತಗಳು ಬಂದಿರತಕ್ಕಂಥದ್ದು ಹೆಚ್ಚೇ ಅಂತಕ್ಕಂಥದ್ದು ನನ್ನ ಒಂದು ಭಾವನೆ ಆಗ್ತಿರ್ತಕ್ಕಂಥದ್ದು. NR ಕ್ಷೇತ್ರದಲ್ಲಿ ಸುಮಾರು 60-70 ಸಾವಿರ ಲೀಡ್ ಬಂತಲ್ಲ, ಅಲ್ಲಿ ಮತಗಳ್ಳತನ ಆಗಿಲ್ವಾ? ಮತ್ತು ಚುನಾವಣೆಯನ್ನು ಅತ್ಯಂತ ನ್ಯಾಯಯುತವಾಗಿ ನೀವು ನಡೆಸಿದ್ದೀರಾ? ಮತದಾರರಿಗೆ ದುಡ್ಡು ಹಂಚೋದ್ರ ಮೂಲಕ ನೀವು ಮನೆ ಮನೆಗೆ ₹500 ಹಂಚುವಂಥ ಕೆಲಸವನ್ನು ನೀವು ಮಾಡಿಲ್ಲ ಅಂತಕ್ಕಂಥದ್ದು ಎದೆ ಮೇಲೆ ಮುಟ್ಟಿ ನೀವು ಪ್ರಮಾಣ ಮಾಡ್ತೀರಾ? ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದು ಪ್ರಮಾಣ ಮಾಡೋಕ್ಕೆ ಶಕ್ತಿ ಇದೆಯಾ ನಿಮಗೆ? ನಾಚಿಕೆ ಆಗಬೇಕು. ಅತ್ಯಂತ ಪ್ರಾಮಾಣಿಕವಾಗಿ ಕೊಡಗು ಮೈಸೂರು ಲೋಕಸಭಾ ಚುನಾವಣೆ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದ್ದೀವಿ. ಮತದಾರರು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಮತ್ತು ರಾಜಮನೆತನ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಗಣನೀಯವಾಗಿ ತೆಗೆದುಕೊಂಡು ಅತ್ಯಂತ ಪ್ರೀತಿಯಿಂದ ನಾನು ನೋಡಿದ್ದೇನೆ. ನನ್ನ ಎದುರುಗಡೆ ಅವ್ರು ಹೋದಂಥ ಸಂದರ್ಭದಲ್ಲಿ ಕಾಲಿಗೆ ನಮಸ್ಕಾರ ಮಾಡ್ತಾಯಿದ್ರು ಮತದಾರರು. ಇಲ್ಲಿ ಸಿಟಿ ಭಾಗದಲ್ಲಿ ನಾವು ಆ ಒಂದು ಪ್ರೊಸೆಷನ್ ಹೋಗ್ಬೇಕಾದ್ರೆ ಕಾಲಲ್ಲಿರ್ತಕ್ಕಂಥ ಸ್ಲಿಪ್ಪರ್ನ ಬಿಟ್ಟು ನಮಸ್ಕಾರ ಮಾಡುವಂಥದ್ದನ್ನ ನಾನು ನೋಡಿದ್ದೀನಿ. ನಿಮ್ಗೆ ಯಾರು ಒಬ್ಬರು ಆ ಥರ ಮಾಡಿದ್ರಾ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ? ನಿಮಗೆ ಬಹುಶಃ ಮಹಾರಾಜ ಆಗಿಲ್ಲ ಅಂದರೆ ನೀವು ಕ್ಯಾಂಡಿಡೇಟ್ ಆಗ್ತಿರಲಿಲ್ಲ. ಮಹಾರಾಜರಾದ್ರಿಂದ ನಿಮ್ಮನ್ನು ಕ್ಯಾಂಡಿಡೇಟ್ ಮಾಡಿದ್ದಾರೆ ಕಾಂಗ್ರೆಸ್ ಅವರು. ಇವತ್ತು ಮತಗಳ್ಳತನ ಆಗಿದೆ, ಅದಾಗಿದೆ, ಇದಾಗಿದೆ.
ಕೊಡಗಿನಲ್ಲಿ ನಿಮ್ಮ MLAಗಳು ಏನು ಮಾಡಿದ್ರು ನಮ್ಗೆ ಗೊತ್ತಿಲ್ವಾ? ದುಡ್ಡು ಹಂಚಿಕೆ ಮಾಡಲಿಲ್ವಾ ಕೊಡಗಿನಲ್ಲಿ ನೀವು? ಚಾಮರಾಜ ವಿಧಾನಸಭಾ ಕ್ಷೇತ್ರದ ದುಡ್ಡು ಹಂಚಿಕೆ ಮಾಡಲಿಲ್ವಾ ನೀವು? NR ಕ್ಷೇತ್ರದ ದುಡ್ಡು ಹಂಚಿಕೆ ಮಾಡಿಲ್ವಾ ನೀವು? NR ಕ್ಷೇತ್ರದಲ್ಲಿ ಯಾಕೆ ಅಷ್ಟೊಂದು ಲೀಡ್ ಬಂದ್ಬಿಡ್ತು ನಿಮಗೆ? ನಿಮಗೆ ಓಟ್ ಹಾಕುವಂಥ ಜನ ಅಲ್ಲಿ ಹೆಚ್ಚಿಗೆ ಯಾವಾಗಲೂ ಇದ್ದಾರೆ. ಚಾಮರಾಜದಲ್ಲಿ ಕಳೆದ ಬಾರಿನೂ ಸಹ 96,000 ಓಟ್ ಹಾಕಿದ್ರು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ, ನಿಮ್ಗೆ ಗೊತ್ತಿಲ್ಲ ಅನ್ನಿಸ್ತದೆ. ಪ್ರತಾಪ್ ಸಿಂಹ ಅವರು ಎರಡನೇ ಬಾರಿ ಚುನಾವಣೆ ನಿಂತಾಗಲೂ ಸಹ, ಮೊದಲನೇ ಬಾರಿ ಚುನಾವಣೆ ನಿಂತಾಗಲೂ ಸಹ 33,000 ಲೀಡ್ ಬಂದಿತ್ತು. ಎರಡನೇ ಸಲ ಚುನಾವಣೆ ನಡೆದಾಗ ಸುಮಾರು 46,000 ಲೀಡ್ ಬಂದಿತ್ತು. ಈ ಸಲ ಮಹಾರಾಜ ಚುನಾವಣೆ ನಿಂತಾಗ 56,000 ಲೀಡ್ ಬಂದಿದೆ. ಬಹುಶಃ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ 8 ಮತಕ್ಷೇತ್ರ ಇದೆ, ಅದಕ್ಕೆ ಅತ್ಯಂತ ಹೆಚ್ಚು ಮತಗಳನ್ನ ಕೊಟ್ಟಂಥವ್ರು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನ. ಇದನ್ನು ಅರ್ಥ ಮಾಡ್ಕೋಬೇಕು. ಜನರುಗಳಿಗೆ ಸುಳ್ಳು, ಚುನಾವಣೆ ಆಯೋಗದ ಮೇಲೆ ಸುಳ್ಳುಗಳನ್ನ ಹೇಳುವಂಥದ್ದನ್ನ ನಿಲ್ಲಿಸಬೇಕು. ಇದು ನಾಚಿಕೆಗೇಡಿನ ಸಂಗತಿ ಇದು. ಈ ರೀತಿಯಂಥ ಆರೋಪವನ್ನು ಇಲ್ಲೆಲ್ಲ ಪೇಪರಲ್ಲಿ ನೋಡಿದ್ದೀನಿ. ಯಾವುದೋ ಒಂದು ಮತಕ್ಷೇತ್ರದಲ್ಲಿ ಬೂತಲ್ಲಿ 700 ಮತ ಇತ್ತು, ಅದು ವೋಟಿಂಗ್ ಆಗಿರೋದು 750. ಏನು ಸುಳ್ಳು ಹೇಳ್ತೀರಾ ಲಕ್ಷ್ಮಣ್ ಅವರೇ? ಸಾಧ್ಯನಾ ಅದು? NR ಕ್ಷೇತ್ರದಲ್ಲಿ ಯಾವ ಮತಕ್ಷೇತ್ರದಲ್ಲಿ 700 ಇದೆ ತೋರಿಸಿ ನೀವು. ಎಲ್ಲ 1000, 1200, 1300 ಓಟಿದೆ. ಅದರಲ್ಲಿ ನೀವು 700 ಓಟು, 750 ಓಟ್ ನಡೆದಿದೆ, ನನಗೆ ಇಷ್ಟು ಬಂದಿದೆ ಅಂತ ಹೇಳ್ಕೊಂಡಿದ್ದೀರಿ ದೊಡ್ಡದಾಗಿ. ಅದೇ ಮಂಡಿ ಭಾಗದಲ್ಲಿ ಮೀನಾ ಬಜಾರು ಒಂದು ಏರಿಯಾದಲ್ಲಿ ನಿಮ್ಗೆ 7,000 ಲೀಡ್ ಬಂತಲ್ಲ, ಹೆಂಗ್ ಬಂತು ಅಲ್ಲಿ? ಅಲ್ಲಿ ನೀವು ರಿಗ್ಗಿಂಗ್ ಮಾಡಿದಿರಾ? ನೀವು ಅಲ್ಲಿ ಮತಗಳ್ಳತನ ಮಾಡಿದ್ದೀರಾ? ದುಡ್ಡು ಹಂಚಿದ್ದೀರಾ? ಏನು ಅಕ್ರಮ ಮಾಡಿರೋ? ನಮ್ಮ ಕ್ಯಾಂಡಿಡೇಟ್ಗೆ 1800 900 ಓಟು ಆ ಒಂದು 10-12 ಬೂತಲ್ಲಿ ನಿಮಗೆ 8,000 ಚಿಲ್ಲರೆ ಓಟ್ ಬಂದಿದೆಯಲ್ಲ, ಹೆಂಗ್ ಬಂತು ನಿಮಗೆ ಅಲ್ಲಿ ಓಟು? ನಾಚಿಕೆ ಆಗಬೇಕು ಈ ರೀತಿಯಾದಂಥ ಸುಳ್ಳು ವದಂತಿಯನ್ನು ಹೇಳಕ್ಕಂದು ನಿಮ್ಮ ರಾಷ್ಟ್ರ ನಾಯಕರುಗಳಿಗೆ ನಾಚಿಕೆ ಆಗಬೇಕು. ನಿಮ್ಮ ರಾಷ್ಟ್ರ ನಾಯಕರು ನಿಮ್ಮ ಇದರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರಲ್ಲ ರಾಹುಲ್ ಗಾಂಧಿ, ಅವ್ರಿಗೆ ನಾಚಿಕೆ ಆಗಬೇಕು. ಈ ಸ್ಟೇಟ್ಮೆಂಟ್ ಮಾಡ್ತಾರಲ್ಲ, ಚುನಾವಣೆ ಆಗಿ ಒಂದು ವರ್ಷದ ಮೇಲೆ 2 ತಿಂಗಳಾಗಿದೆ, ಈಗ ನೀವು ಆರೋಪ ಮಾಡ್ತೀರಿ. ಇಷ್ಟು ದಿನ ನಿದ್ರೆ ಮಾಡ್ತಿದ್ರಾ? ಈಗ ಜ್ಞಾನೋದಯ ಆಯಿತಾ? ಇದು ಸ್ಟೇಟ್ಮೆಂಟ್ ಬರ್ಕೊಟ್ಟವ್ರು ಯಾರು? ರಾಹುಲ್ ಗಾಂಧಿಗೆ. ಅದನ್ನು ಕಾಪಿ ಮಾಡುವಂಥ ಕೆಲಸ ಲಕ್ಷ್ಮಣ್ ಅವರೇ ನೀವು ಮಾಡ್ತೀರಾ ವಕ್ತಾರರಾಗಿ? ನಾಳೆ ರಾಹುಲ್ ಗಾಂಧಿ ಬರ್ತಾರೆ, ನಿಮ್ಮ ಸ್ಟೇಟ್ಮೆಂಟ್ ಓದಬೇಕಾ? ಇಲ್ಲೊಬ್ಬ ಚಾಂಪಿಯನ್ ಇದ್ದಾನೆ ಅಂತಕ್ಕಂಥದ್ದು ಓದಬೇಕಾ ಅದನ್ನ? ಇವೆಲ್ಲ ನಾಚಿಕೆಗೇಡಿನ ಸಂಗತಿ. ಸೋಲು ಸೋಲೆ, ನೀವೇನೇ ಬಂಡಿ ಬಜಾಯಿಸಿದ್ರು ನಿಮ್ಮನ್ನೇನು ಲೋಕಸಭಾ ಒಳಗಡೆ ಸೇರಿಸಲ್ಲ. ಯಾರು ಸೋಲ್ತಾರೆ ಅವರು ಆವಾಗ ಗೌರವಯುತವಾಗಿ ಸಾರ್ವಜನಿಕರ ಜೊತೆ ನಡ್ಕೋಬೇಕಾಗತ್ತೆ.
ಇವತ್ತು 136 ಸೀಟು ಕರ್ನಾಟಕ ರಾಜ್ಯದಲ್ಲಿ ಗೆದ್ರಲ್ಲ ನೀವು 2023ರ ಚುನಾವಣೆಯಲ್ಲಿ. ಯಾವ ರೀತಿ ಮತಗಳ್ಳತನ ಆಗಿತ್ತು? ಇಡೀ ರಾಜ್ಯದಲ್ಲಿ ನೀವು ಈ ರೀತಿಯಾದಂಥ ರಿಗ್ಗಿಂಗ್ ಮಾಡುವಂಥ ಕೆಲಸ ನೀವು ಮಾಡಿದ್ದೀರಾ? ದಯಮಾಡಿ ಕ್ಲಾರಿಫಿಕೇಶನ್ ಕೊಡಬೇಕಾಗತ್ತೆ ಕರ್ನಾಟಕ ರಾಜ್ಯದ ಜನರಿಗೆ.